ಅಲ್ಲ ಕಣಪ್ಪ, ಇನ್ನೊಂಚೂರ್ ಕೆಳಗಡೆ ಕಟ್ಬೇಕಿತ್ತು ಅಂತ ಅನ್ನಿಸ್ತದೆ, ಎಲ್ರಿಗೂ ಕಾಣ್ತದ ಅಂತ ಹೇಳ್ಬಿಟ್ಟು.
ಅಕ್ಕೋ, ಯಾರನ್ನ ಕೆಳಗಡೆ ಕಟ್ಕತ್ರೇನಕ್ಕ ಬ್ಯಾನರ್ನ? ಮ್ಯಾಲ್ ಟಾಪ್ ಆಗಿದ್ರೆ ನೀ ಎಲ್ಲರಿಗೂ ಕಾಣೋದು. ಹ್ಮ್, ನೀನು ಕೆಳಗಡೆ ಕಟ್ಕೊಂಡ್ಬಿಟ್ರೆ ಎಲ್ಲಿ ಕಾಣಿಸ್ತದೆ ನೋಡಿ. ನೀವು ಕೊಟ್ರೆ ಅಷ್ಟು ದುಡ್ಡಿಗೆ ಇಷ್ಟ ಅಷ್ಟೇ ಬಂದಿದ್ದು. ಹ್ಮ್ ಇಷ್ಟ ಅಗ್ಲನೇನಿಯ ಬ್ಯಾನರ್ನ ತಕೊಂಬಿಟ್ಟು ಬಂದು ಕೊಟ್ಟಕ್ಕಾಗಿದ್ದು. ನೀವು ಹೊಸಿ ಶಾನೆ ದುಡ್ಡು ಕೊಟ್ಟಿದ್ರೆ ಹೇಳಿಲ್ವಾ, ಮೂರ್ ಸಾವಿರ ಕೊಡ್ರಿ ದೊಡ್ಡದಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿ.
ಆ ನಮ್ ತಾಗ ಬ್ಯಾನರ್ ಹಾಕ್ಸಕ್ಕೆ ಶಾನೆ ಕಾಸಿಲ್ಲ ಅಂದ್ರೂ ಮನ್ಸಾಗೆ ಗಿಲ್ಲಿ ಮೇಲೆ ಶಾನೆ ಪಿರುತಿ ಐತೆ ಬುಡಪ್ಪ, ಸಾಕು. ಹ್ಮ್ ನಮ್ ಯೋಗ್ಯತೆ ತಕ್ಕನಂಗ ಹಾಕ್ಸಿದೀವಿ. ಹ್ಮ್ ನಮ್ ಮನ್ಸಾಗ ಪಿರುತಿ ಶಾನೆ ಐತೆ, ಗಿಲ್ಲಿ ಗಿಲ್ಲಿನೇ ಗೆದ್ಬಿಟ್ ಬರೋದು. ಹ್ಮ್ ಹೆಂಗೋ ನಮ್ಮಂತ ಗೊಂಗೇನಿ ಹಾಕ್ಬಿಡಪ್ಪೋ, ನಮ್ಮಂತ ಆಮೇಕಿಂದ ಹಾಕಲ್ಲ ಹಂಗೆ ಹಿಂಗೆ ಅನ್ಬೇಡ. ನಮ್ಮ ಮನೆ ಮುಂದೆ ಏನಿಯ ನನ್ ಗಂಡಂಗೆ ಹೇಳಿದೀನಿ ಹೋಗು, ಎಲ್ಲಿ ಹಾಕ್ಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದೀನಿ. ಅವನು ಅಲ್ಲೇ ಹೇಳಿದ ತಕ್ಷಣ ಏನೇ ಹಾಕ್ಬಿಡು, ಹಾಕ್ಸ್ಬಿಡಿ ಅಲ್ಲೇ ನೀನಿಯ. ಅದೇ ನಮ್ದು ನಲ್ಲಿ ಐತಲ್ಲ, ನಲ್ಲಿ ತಗ ಹಾಕ್ಬಿಡಿ.
ಅಕ್ಕ ಬಾಕ ನೀನು, ಓ ನಿನ್ ಕೊಡ್ಡಿ ಎಲ್ಲನೂ ಎತ್ಕೊಡ್ಬೇಕು ನೀನು, ಅದೆಲ್ಲ ಉಣಕ್ಕೆ ಎಲ್ಲ ಮಾಡಕ್ಕೆ ನಾವ್ ಎಲ್ಲಿಂದ ಎಲ್ಲ ರೆಡಿ ಮಾಡಕ್ಕಾಗಿದೆ ಬಾಕ.
ಓ ಸರಿ ಸರಿ, ಬತ್ತೀನಿ ನೋಡಿ ಹಂಗೆ ನೀನಿಯ. ಪರವಾಗಿಲ್ಲ ಅಲ್ವೇನೆ, ಪೋಸ್ಟ್ ಸಂದಾಕ್ ಬಂದೈತೆ, ಸೂಪರ್ ಆಗಿ ಬಂದೈತೆ ಅಲ್ವೇನೆ? ಓ ಓ, ಓ, ಲೇ ನಾನು ನೀನು ಸಂದ ಕಾಣಿಸ್ತಾ ಇದೀವಿ ನೋಡೆ ಅಲ್ವೇನೆ? ಇವಳು ಮುದ್ದಿದಾಗ ಬಂದೋಳಮ್ಮ ಸಾರೋಜಿ ಇಹಿಹಿ ಅಂತ ಕಿಸ್ಕೊಂಡು. ಆದ್ರೆ ನಮ್ಮ ಮೂರ್ ಜನದ ಫೋಟ ಸೂಪರ್ ಆಗಿ ಬಂದೈತ್ ನೋಡು. ಹೂಕಂಡ್ಲೆ, ಈ ಕಿತ ಗೆದ್ದೇ ಗೆಲ್ತಾನೆ ನಮ್ ಗಿಲ್ಲಿ, ಗೆದ್ದೇ ಗೆಲ್ತಾನೆ. ನಮ್ಮ ಹಳ್ಳಿ ಒಯ್ದಾಗ ಗೆಲ್ಲೇ ಬೇಕು ಅಷ್ಟೇ ನೀನಿಯ. ನಾನಂತೂ ಫುಲ್ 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 ಸಪೋರ್ಟ್ ನಮ್ ಗಿಲ್ಲಿಗೆ ನೀನಿಯ. ಹಾ ಯಪ್ಪ, ಹೆಂಗೋ ಬಡವ್ರ ಮಕ್ಳು ಬೆಳಿಬೇಕು ಪದ್ದು. ಬ್ಯಾನರ್ ಅಂತೂ ಸೂಪರ್ ಆಗೈತೆ, ಇನ್ನೆಲ್ಲ ಓಟ್ ಕೇಳ್ಬೇಕು ಅಷ್ಟೇ ನೀನಿಯ. ಆಗಲೇ ಜಯಮ್ಮ ಬ್ಯಾನರ್ ಹಾಕ್ಬಿಟ್ಟವ್ರ ಹಾಗೆ ನೀನಿಯ ಗಿಲ್ಲಿದು. ಹೂ ಕಳ್ಳೆ, ಈಗ ಹಾಕ್ಬಿಟ್ಟೋದ್ರು, ನೆನ್ನೆ ಅಲ್ವಾ ಕಾಸು ಕೊಟ್ಟಿದ್ದು, ಅದಕ್ಕೆ ಇವಾಗ ಏನೇ ಹಾಕ್ಬಿಟ್ಟು ಹೋಗವ್ರೆ. ಹ್ಮ್ ಚಂದಕೈತಲ್ವೇನೆ ಬ್ಯಾನರು? ಆದ್ರೆ ನನ್ ಫೋಟೋ ನೀವು ಚಿಕ್ಕದಾಗ ಐತ್ಕಂಡ್ಲೆ ಕಾಣಕಿಲ್ಲ. ಆ ಗಿಲ್ಲಿ ಪಕ್ಕ ಒಂಚೂರು ದೊಡ್ಡದಾಗ ಹಾಕ್ಸ್ಬೇಕಿತ್ತು ತಾನೆ ನನ್ ಫೋಟೋನು. ಇವಳು ಕೊಟ್ಟಿರೋ ನೂರು ರೂಪಾಯಿಗೆ ನೂರು ಮಾತಾಡ್ತಾಳೆ. ಯಾಕೆ? ಹ್ಞೂ ಗಿಲ್ಲಿ ಫೋಟೋ ತೆಗೆದ್ಬಿಟ್ಟು ನಿನ್ ಫೋಟೋನೇ ಹಾಕ್ಬಿಡ್ತೀನಿ ಹೇಳು. ಬಿಗ್ ಬಾಸ್ಗೆ ಹೋಗ್ಬಿಡು, ಮುಂದಿನ ಕಿತ ಬಿಗ್ ಬಾಸ್ಗೆ ಹೋಗ್ಬಿಟ್ಟು ಆ ನಾನೇನಿಯ ಬಿಗ್ ಬಾಸ್ ಬರ್ತೀನಿ ಅಂತ ಹೋಗು. ಆ ನಿನ್ನ ಗಿಲ್ಲಿ ಫೋಟೋದ ಹತ್ರನೇ ನಿನ್ ಫೋಟೋನ ಇದೇ ತರ ದೊಡ್ಡದಾಗ ಮಾಡಿಸ್ಬಿಟ್ಟು ಗೆದ್ದು ಬಾ ಸರೋಜಿ ಒಂದೂವರೆ ಕಣ್ಣು ಅಂತ ಹೇಳ್ಬಿಟ್ಟು ಹಾಕಿಸ್ಬಿಡ್ತೀನಿ. ನಾನು ಇವಾಗ ಏನಾದ್ರು ಕೇಳ್ಬಾರದ್ ಕೇಳಿದ್ನೆ ಏನೋ ಹ್ಮ್, ಏನೋ ಕೇಳ್ಬಾರದ್ ಕೇಳ್ದೆ ಅಂತ ಹೇಳ್ತಾಳೆ. ಹಾ ಏನೋ ನನ್ ಫೋಟೋ ಹೊಸಿ ದೊಡ್ಡದಾಗಿದ್ರೆ ಎಲ್ರಿಗೂ ಕಾಣದಲ್ಲ ಅಂತ ಹೇಳ್ಬಿಟ್ಟು. ಹ್ಮ್ ನೀನ್ ಇಷ್ಟು ಚಿಕ್ಕದಾಗ ಹಾಕಿಸ್ತೀಯ ಅಂತ ಹೇಳಿದ್ರೆ ನನ್ ಫೋಟೋನ ನಾನೇ ಹೇಳ್ತಾ ಇದ್ನಲ್ಲ ಹೋಗ್ಬಿಟ್ಟು ನಮ್ಮನೆ ತೆಗ್ಸಿ ದೊಡ್ಡದಾಗ ಹಾಕು ಅಂತ ಹೇಳ್ಬಿಟ್ಟು. ಲೇ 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 ಸರೋಜಿ ಜಯಮ್ಮ, ಇವತ್ತಿ ನಿಲ್ಲಿಸ್ರಿ. ನಾವ್ ಏನಕ್ಕಿಲ್ಲಿ ಏನಕ್ಕಿಲ್ಲಿ ನಿಂತ್ಕೊಂಡ್ರ ನಾವು ನಮ್ಗೇನ್ ಕ್ಯಾಮೆ ಇಲ್ವಾ? ಬ್ಯಾನರ್ ಹಾಕಿರೋ ಸರೋಜಿ, ನಾವು ನಮ್ ಗಿಲ್ಲಿ ನಟ ಗೆದ್ಬಿಟ್ ಬರ್ಲಿ ಅಂತ ಹೇಳ್ಬಿಟ್ಟು ನಾವು ಬ್ಯಾನರ್ ಹಾಕಿರೋದು ಬಿಟ್ರೆ ಇಲ್ಲಿ ನಮ್ ನಿಮ್ ಫೋಟೋ ಕಾಣಿಸ್ಲಿ ಅಂತ ಅಲ್ಲ. ಹಾ ಸುಮ್ ಕುತ್ಕ, ಅವ್ರು ಗೆದ್ದು ಬರ್ಲಿ ಅಂತ ಹಾಕಿರೋದು. ಕೆಳಗಡೆ ಹೆಸ್ರು ಹಾಕ್ಸಿಲ್ವೇನೆ? ಸಾಲ್ದೇನೇನಿಯ ಶುಭ ಕೋರುವವರು ಅಂತ ಹೇಳ್ಬಿಟ್ಟು. ಹಾ ಇವಳ್ದು ಜಯಮ್ಮಂದು ಇವಳ್ದು ಬುರಿ ಕಿತ್ತಾಟ ಏನಿ ಆಯ್ತು. ಈಗ ಸಾಕು ಬಿಡು, ಹೆಂಗೋ ನಿಮ್ಮನೆ ಹತ್ರನೂ ಹಾಕ್ತಾನೆ ನಮ್ಮನೆ ಹತ್ರನೂ ಹಾಕ್ತಾನೆ ಬ್ಯಾನರ. ಹ್ಮ್ ನೋಡ್ಕೊಳ್ಳೋಣ ಸುಮ್ಕಿರು.
ಓ ಏನ್ ಜಯಮ್ಮ, ಬ್ಯಾನರ್ ಜೋರಾಗಿ ಹಾಕ್ಸ್ಬಿಟ್ಟಿದ್ಯಾ ಮಂತಾಗೆ?
ಹ್ಞೂ ಕಣ, ನಮ್ ಗಿಲ್ಲಿ ನಟ ಗೆದ್ಬಿಟ್ ಬರ್ಲಿ ಅಂತ ಹೇಳ್ಬಿಟ್ಟು ಬ್ಯಾನರ್ ಹಾಕ್ಸಿದೀನಿ, ಗೆಲ್ಲಿ ಅಂತ ಬ್ಯಾನರ್ ಹಾಕ್ಸಿದೀನಿ. ಗೆದ್ದ ಮ್ಯಾಲ್ ನೋಡ್ತಿರು ಏನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನಾನ್ ಗೆದ್ದಿದ ತಕ್ಷಣ ಏನಿಯ ನಲ್ಲಿ ಮುಳೆ ಊಟ ಹಾಕ್ಸ್ಬಿಡ್ತೀನಿ ಎಲ್ರಿಗೂನುವೆ.
ಇದೇನ್ ಜಯಮ್ಮ, ನಿಮ್ ಎಲ್ಲರಿಗೂ ಇಷ್ಟೊಂದು ಪಿರುತಿ ಬಂದ್ಬಿಟ್ಟೈತೆ? ಏನ್ ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಹೇಳ್ಬಿಟ್ಟು ಎಲ್ಲ ಕುಂತ್ಬಿಟ್ಟು ಆ ಇವನ್ ಇಷ್ಟೊಂದು ಪಿರುತಿ ಬಂದ್ಬಿಟ್ಟೈತೆ ನಿಮ್ಗೆ?
ಅಣ್ಣ, ನಮ್ಮ ಒಳ್ಳೆ ಐದ ಕಣಣ್ಣ, ನಾವು ಬೆಳೆಸ್ತಿದ್ದಂಗೆ ಒಳ್ಳೆಯವ್ರು ನೀನ್ ನೀನ್ ಯಾರಣ್ಣ ಬೆಳೆಸ್ತಾರೆ ಅಣ್ಣ? ನಮ್ಗೇನು ಬ್ಯಾರ್ಯಾರ ಬಗ್ಗೆ ದ್ವೇಷ ಇಲ್ಲ, ನಮ್ಗೇನು ನಮ್ ಗಿಲ್ಲಿ ನಟ ಗೆಲ್ಬೇಕು ಅಷ್ಟೇ ನೀನಿಯ. ಹ್ಮ್, ಅದಕ್ಕೆ ಮನೆ ಮುಂದೆ ಬ್ಯಾನರ್ಗಳು ಹಾಕತ್ತಾ ಇದೀವಿ ನಮ್ ಖುಷಿಗೆ. <laughs> ನಿಮ್ ಖುಷಿಗೆ ನೀವು ಹಾಕಲ್ಲಣ, ಬ್ಯಾಡ ಅಂತಂದರ್ ಯಾರು? ನಮಗಂತೂ ಫುಲ್ ಖುಷಿ. ಬಡವರು ಮಕ್ಳು ಬೆಳಿಬೇಕು ಕಣಣ್ಣ, ಅದಕ್ಕೆ ನಿನಿಯ ಅಭಿಮಾನಿ ಆಗೋಗ್ಬಿಟ್ಟಿದೀವಿ. ಅವತ್ತಿಂದನೂ ಅಭಿಮಾನಿ ನಿನಿಯ, ಈಗಲೂ ಅಭಿಮಾನಿ ಆಗೋಗ್ಬಿಟ್ಟಿದೀವಿ. ಗಿಲ್ಲಿ ಅಭಿಮಾನಿ, ಅವನು ಕಾಮಿಡಿಗಂತೂ ಫುಲ್ಲು ಖುಷಿಯಾಗೋಗ್ಬಿಟ್ಟಿದೀವಿ. ಅದಕ್ಕೆ ಅವನೇ ಗೆಲ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಇಚ್ಛೆ ಪಡ್ತಾ ಇದೀವಿ.
ಹ್ಞೂ, ಅಲ್ಲ ಕಣವ, ಇನ್ನು ಎಷ್ಟೊಂದ್ ಜನ ಅವರಲ್ಲ ಹುಡುಗಿರೋದು. ಯಾರ್ಯಾರು ಹುಡುಗಿನಪ್ಪ ಅದ್ ಹೆಸರು ನಮ್ಗೆ ಜಾಸ್ತಿ ಬಿಗ್ ಬಾಸ್ ನೋಡಕ್ಕಿಲ್ಲ. ಎಲ್ರು ಹೇಳ್ತಿರ್ತಾರಲ್ಲ, ಅದ್ಯಾವ್ದೋ ಚಿಕ್ಕ ಹುಡುಗಿ ಬೇರೆ ಬಂದೈತಂತಲ್ಲ. ಆ ಅದೇ ಅದ್ ಯಾವ್ದಪ್ಪ ಹುಡುಗಿ, ಮಂಗಳೂರಿಂದನೇ ಯಾವ ಕಡೆಯಿಂದನೋ ಬಂದೈತಂತಲ್ಲ. ಅವರು ಎಲ್ಲರನ್ನೂ ಗೆಲ್ತಾರೆ, ಅವ್ರು ಗೆಲ್ತಾರೆ, ಇವ್ರು ಗೆಲ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾನೆ ಅವ್ರೆ.
ಅಣ್ಣ, ನಮ್ಗೆ ಇಲ್ಲಿ comedy ಕಣಣ್ಣ, comedy ನೋಡಿದ್ಯಣ್ಣ ನೀನು? ಹೋಗ ಒಂದ್ comedy ನೋಡೋಣ, ಎಂತ ಸಂದಾಗೆ comedy ಮಾಡ್ತಾರೆ. ದಡವ ದಡವ ದಾಸೆ ಕೊಡು, ಚಿಕ್ಕವ ಚಿಕ್ಕವ ದಾಸೆ ಕೊಡು, ಎಂತ ಸಂದಾಗೈತೆ ನಾಡು. ನೀನ್ ಕೇಳೋಣ ಹೋಗ್ಬಿಟ್ಟು.
<laughs> ಯೋನ ಹ್ಞೂ, ನಾನು ಕೇಳ್ಕೊತೀನಿ ಅಲ್ಲಿ ಗೆದ್ರೆ ಹೆಂಗೋ ಜಯ ಮನಲ್ಲಿ ಮುಳೆ ಊಟ ಅಂತ ಹೇಳ್ತಾವಳಲ್ಲ, ಆ ಹಾಕಿಸ್ತಾಳ ನೋಡೋಣ. ನಮ್ಮೂರಾಗೆ ಯಾರು ಹಾಕ್ಸಿಲ್ಲ ಕಣ್ರಪ್ಪ ಬ್ಯಾನರ, ನೀವು ಹಾಕ್ಸ್ಬಿಟ್ರಿ ತಗೊಳ್ಳಿ.
ಎಲ್ರು ಗೆದ್ದ ಮ್ಯಾಲ ಹಾಕಿಸ್ತಾರೆ, ನಾವ್ ಗೆಲ್ಲೋದಕ್ಕಿಂತ ಮುಂಚೆನೇ ಹಾಕಿಸ್ತಾ ಇದೀವಿ. ಸೋತ್ರು ಗೆದ್ರು ನಮ್ಗೇನ್ ಖುಷಿನೇ, ಬ್ಯಾನರ್ ಹಿಂಗೆ ಮಾಡಿರ್ತೀನಿ ಅಷ್ಟೇ.
ಓ ಸರಿ ಸರಿ, ಆಯ್ತಾಯ್ತು.
ಲೇ ಜಯಮ್ಮ, ನಮ್ಮನೆ ಮುಂದೆನೂ ಹಾಕಿರ್ತಾರಲ್ವಾ ಬ್ಯಾನರ, ಬಾ ಹೋಗ್ಬಿಟ್ಟು ನಾವು ನಮ್ಮನೆ ಮುಂದೆನೇ ನೋಡ್ಕೊಂಬಿಟ್ಟು ಬರನಿ. ಓ ಬಾರಿ ನೋಡ್ಕೊಂಬಿಟ್ಟು ಬರೋಣ. ಹ್ಞೂ ಹೋಗ್ ನೋಡನ್ ಬಾ. ಅಗಳ ಇವ್ರ ಫೋಟೋಗಳೆಲ್ಲ ಹಾಕಿಸ್ಕೊಂಡು ಬ್ಯಾನರ್ ಹಾಕಿಸ್ಕೊಂಡವ್ರೆ ಮೊನ್ನೆ ಅಳಿಗಳು. ಅಲ್ಲ, ನಾನು ನನ್ನ ಫೋಟೋ ಪಕ್ಕದಾಗ ಹಾಕಿದ್ರೆ ಓ, ಏನಾರ ನಿಮ್ಗೆ ಗಂಟು ಹೋಗ್ಬಿಟ್ಟದೆ. ನಾನು ಇವನ ಅಭಿಮಾನಿನೇನಿಯ, ನಂದು ಒಂಚೂರು ಪಕ್ಕದಾಗ ಒಂದು ಫೋಟೋ ಹಾಕಕ್ ಆಯ್ತಿರ್ಲಿಲ್ವಾ? ಅಕ್ಕ, ನೀನು ಒಂದ್ ನೂರು ರೂಪಾಯಿ ಕೊಟ್ಟಿದ್ರೆ ಪಕ್ಕದಾಗ ನಿಂದು ಒಂದು ಫೋಟೋ ಹಾಕ್ತಿದ್ವಿ. ಇವನ್ ಮಾಡ್ತೀಯ, ಕಾಸು ಅಷ್ಟೇ ಇದ್ದಿದ್ದು. ಹಾ, ಅಷ್ಟಕ್ಕೆ ಹೆಂಗೋ ಅಡ್ಜಸ್ಟ್ ಮಾಡಿದೀವಿ ನೋಡಲಿ. ಹಾ, ಏನೋ ನೀನು ಒಂದ್ ಮನೆ ಮುಂದೆ ತಗೊಂಬಿಟ್ಟ ಬಂದು ಹಾಕ್ಸ್ಕ, ಬ್ಯಾಡ ಅಂದರ್ ಯಾರು? ಓ, ಕಾಸು ಕೊಟ್ಟು ಕಾಸು ಕೊಟ್ಟು ಹಾಕ್ಸ್ಕೋಬೇಕು. ಅಲ್ಲ, ನಂದು ಒಂದೇ ಒಂದ್ ಫೋಟೋ ಹಾಕ್ಸ್ಬಿಟ್ಟಿದ್ರೆ ಕಾಸೇನ್ ಶಾನೆ ಕೇಳ್ಬಿಡೋರ? ಅಕ್ಕ, ನಮ್ಗೇನ್ ಗೊತ್ತಿತ್ತು ನೀವು ಎಲ್ಲ ಗಿಲ್ಲಿ ಅಭಿಮಾನಿಗಳೇ ಅಂತ ಹೇಳ್ಬಿಟ್ಟು. ಆ ನಾನು ಜಯಮ್ಮ ಸರಜಿ ಅಭಿಮಾನಿಗಳು ಹಾಕ್ಸ್ಕೊಂಡಿದೀವಿ. ನಿನ್ಗೂ ಅಭಿಮಾನ ಇದ್ರೆ ಮನ್ಸಾಗ ಇಟ್ಕ, ಇಲ್ಲ ಹಾಕಿಸ್ಕ, ಬ್ಯಾಡ ಅಂದರ್ ಯಾರು? ನಮ್ಗೀಗ ಸ್ಯಾನೆ ಕೆಲ್ಸ ಐತೆ, ಹೋಯ್ತೀವಿ ನಡಿಯ ಜಯಮ್ಮ. ಥೋ, ಏ ನಮ್ಗೂನುವೆ ಒಂದ್ ಫೋಟೋ ಹಾಕಿದ್ರೆ ಪಕ್ಕದಾಗ ನಂದು ಎಲ್ರು ನೋಡ್ರಲ್ಲ. ಆ ಪಕ್ಕದಾಗ ಒಂದ್ ಗಿಲ್ಲಿ ಪಕ್ಕದಾಗ ಒಂದು ನಿಂತ್ಕೊಂಡ್ರ ಥರ ಫೋಟೋ ಹಾಕಿದ್ರು ಸಾಕಾಗೋದು. ಹ್ಮ್ ಹ್ಮ್ ಬಿಡು, ಹೆಂಗೋನುವೆ ಏನು ಮಾಡೋಕ್ಕಾಗಕ್ಕಿಲ್ಲ. ಹ್ಮ್ ಕಾಸು ಕೊಟ್ರೆ ಅಷ್ಟೇ ಹಾಕೋದು ದರಿದ್ರದವು. ಇವಳೇನ್ ಕಮ್ಮಿ, ಇವಳಿಗಿನ ನಾನೇನ್ ಕಮ್ಮಿ, ನಾನು ಹಾಕ್ಸ್ಕತೀನಿ. ನಂದು ಗಿಲ್ಲಿ ನಟೊಂದು ಇಬ್ರದೇನಿ ಹಾಕಿಸ್ಕೋಬೇಕು ಅಷ್ಟೇ ನಿನಿಯ. ಆಮೇಕಿಂದ ಇವ್ರ ಫೋಟೋ ಯಾರ್ದು ಹಾಕ್ಸಲ್ಲ, ನಮ್ಮದ್ ಮಾತ್ರ ಹಾಕ್ಸ್ಕತೀನಿ. ಆ ಜಯಮ್ಮನ್ ಮನೆ ಮುಂದೆ ಇರೋ ಬ್ಯಾನರ್ಗಿನ್ನ ನಮ್ಮ ಮನೆ ಮುಂದೆ ಇರೋ ಬ್ಯಾನರು ಸೂಪರ್ ಆಗೈತೆ. ಹಾ, ಏನೇ ಹೇಳು, ನಮ್ಮ ಮನೆ ಹತ್ರ ಇರೋ ಬ್ಯಾನರೇ ಸೂಪರ್ ಐತೆ. ಇನ್ನು ಚೂರು ಇತ್ಲಾಗ್ ಬಂದಿದ್ರೆ ಇನ್ನೂ ಸಂದಕ್ಕಿರೋದು ಅಂತ ಅನ್ನಿಸ್ತದೆ. ಹ್ಮ್, ಇರ್ಲಿ ಬಿಡು, ಪರವಾಗಿಲ್ಲ. ಅವನಾಗ್ಲೇ ಹಾಕ್ಬಿಟ್ಟು ಅಂಟೆ ಹೋಗ್ಬಿಟ್ಟವ್ನಿ. ನೊಲ್ಲಿತ್ತಾಗ ಹಾಕು ಅಂದ್ರೆ ಇಲ್ಲೇ ಹಾಕವ್ನೆ, ಪರವಾಗಿಲ್ಲ ಬಿಡು. ಲೇ ಜಯಮ್ಮ, ಸರಜಿ, ಬಾರೆ ಇಲ್ಲಿ ಬಾರೆ. ನಮ್ಮನೆದಾಗ ನಿಮಗೆ ದೊಡ್ಡದಾಗ ಕಾಣಿಸ್ತಾ ಐತಿ ನಿಮ್ಮಂತಾಗಿ ನನ್ನುವೆ, ಬಾರೆ.
ಅಲ್ಲಲ್ಲಲ್ಲೇ ಏ ಪೊದ್ದಿ ಬಿಡೆ, ಸಖತ್ತಾಗಿ ಬಂದೈತ್ ಬಿಡೆ. ಹ್ಮ್ ಸೂಪರ್ ಆಗೈತ್ ಬ್ಯಾನರ್. ಇನ್ನೇನಿದ್ರು ನೆಕ್ಸ್ಟ್ ಕೆಲಸ ವೋಟಿಂಗ್ ವೋಟಿಂಗ್ ಕೇಳೋ ಕೆಲಸ ಮಾಡ್ಬೇಕಷ್ಟೇ ಕಡ್ಲೆ. ಆ ಹೆಂಗ್ ಬಂದೈತ್ ನೋಡ್ ನಮ್ದು. ಹ್ಮ್ ಬ್ಯಾನರು ಊರ್ ಮುಂದೆ ಹಾಕ್ಬೋದಿತ್ತು, ಆಮೇಕಿಂದ ಅದಕ್ಕೂ ಹಾ ಹ್ಞೂ ಅಂತ ಕೂಗ್ಬಿಡ್ತವೆ. ಯಾಕ್ ಬೇಕು ನಮ್ಮನೆ ಮುಂದೆ ಹಾಕೊಂಡ್ರೆ ಯಾ ನನ್ನ ಮಗನೂ ಮಾತಾಡಂಗಿಲ್ಲ, ಅದಕ್ಕೆ ನೀ ಇಲ್ಲ ಹಾಕೊಂಡ್ರದು. ಆದ್ರೂ ಜಯಮ್ಮ, ನಮ್ಮನೆ ಮುಂದೆ ಹಾಕೊಂಡ್ರೆ ಚಂದಕ್ಕಿರಕ್ಕಿಲ್ಲ. ನಾವ್ ಹೋಗ್ಬಿಟ್ಟು ಊರ್ ಮುಂದೆ ಎಲ್ಲಿ ಹಳ್ಳಿ ಕಟ್ಟೆ ತಗ ಹಾಕ್ಬಿಟ್ರೆ ಸೂಪರ್ ಆಗಿರ್ತದ ನೋಡೆ. ಹೂ ಕಣ್ಲೆ ಜಯಮ್ಮ, ನಮ್ಮನೆ ಮುಂದೆ ಮಾತ್ರ ಹಾಕ್ಸ್ಕೊಂಬಿಟ್ರೆ ಹೆಂಗೆ ಹೇಳು? ಹಾ ಹ್ಞೂ ಅಲ್ಲಿ ಹಳ್ಳಿ ಕಟ್ಟೆ ತಗ ಹಾಕನ್ ಬಾ. ಓ ಹೆಂಗಿದ್ರು ಹೊತ್ತು ಮಾಡ್ಸಿದೀವಲ್ಲ, ಓ ಎತ್ಕೊಂಡು ಹೋಗ್ಬಿಟ್ಟು ನಾವು ಹಾಕೊಂಡ್ರಾಯ್ತು. ನಮ್ಮ ಅಂತಾಗ ಬರೀ ನಾವು ನೋಡ್ತೀವಿ. ಅದೇ ಅಶ್ವತ್ಥ ಕಟ್ಟೆದಾಗ ಯಾರು ಏನಾರ ಅನ್ಕೊಳ್ಳಿ ಬಿಡು, ಹಳ್ಳಿ ಕಟ್ಟೆದಾಗ ಹಾಕ್ಬಿಡೋಣ ತಗೆ. ಓ ಯಾರನ್ನ ಏನಾರ ಮಾತಾಡ್ತಾರ ಆಮೇಕಿಂದ ನೋಡನ್ ಬಾ. ಹ್ಞೂ ಯಾರು ಮಾತಾಡಕ್ಕಿಲ್ಲ, ಎಲ್ಲರೂ ಅಭಿಮಾನಿಗಳೇನಿದೆಯಾ, ಯಾರು ಮಾತಾಡಿದವರು? ಹಾ ನಾವೇನ್ ಮಾಡ್ತಿದೀವಿ ಅಂತ ಕೆಟ್ಟ ಕೆಲ್ಸನಾ? ಹ್ಞೂ ಅಲ್ವೇ, ಇಲ್ಲಿ ನಮ್ಮಂತ ಹಾಕೊಂಡ್ರೆ ನಾನು ನೀನು ಇಷ್ಟು ನನ್ನ ಗಂಡ ಯಾರನ್ನ ನೋಡ್ಬೇಕಷ್ಟೇನಿಯ. ಆ ಒಳ್ಳಿ ಕಟ್ಟೆ ತಗ ಹಾಕ್ಬಿಟ್ರೆ ಎಲ್ಲಾರು ನೋಡ್ತಾರೆ. ನಮ್ಗೆ ತಲೆನೇನಿಯಾ ಬರ್ಲಿಲ್ಲ ಕಣಪದ್ದಿ, ಬರೀ ನಮ್ಮ ನಮ್ಮಂತಾಗ ಹಾಕ್ಸ್ಕೊಂಡಿದೀವಿ. ಬಾರ್ಲಿ ಒಂದ್ ಹೆಜ್ಜೆ ಹೋಗ್ಬಿಟ್ಟು ಬರೋನ್ ಬಾರಿ. ಓ ಬಾ ಹೋಗೋಣ. ಯವ್ವ ಯವ್ವ ಯವ್ವ, ನೋಡ್ದಾರೆ ಏನ್ ಅನ್ಕೊಳಕಿಲ್ವೇ? ಇದೇನ್ ಮನೆ ಮುಂದೆ ಯಾವ್ದೋ ಹುಡುಗನ್ ಪಟವ ಹಿಂಗ್ ಹಾಕ್ಬಿಟ್ಟಿದೀಗಲ್ಲ. ಅತ್ತೆ ಯಾರ ಹುಡ್ಗ ಅಲ್ಲ, Bigg Boss Bigg Boss Bigg Boss ತಗೋನಲ್ಲ ಗಿಲ್ಲಿ ಗಿಲ್ಲಿ ನಟ. ಎಂತದೇ ಅದು? ನಾನ್ ನೋಡಕಿಲ್ಲ ಎಂತದು ಇಲ್ಲ. ಯಾರ್ಲೇ? ಆ ಅತ್ತೆ ನೀವು ಸುಮ್ಕಿರಿ, ಫೈನಲ್ ಫೈನಲ್ ಫಿನಾಲೆ ಐತಿ ಇವಾಗ, ಗೆಲ್ತಾನೆ. ಹ್ಞೂ ನಮ್ಮ ಹಳ್ಳಿ ಐದ ಅತ್ತೆ, ನಮ್ಮ ಹಳ್ಳಿ ಐದಕ್ಕೆ ಸಪೋರ್ಟ್ ಮಾಡ್ಬೇಕು ತಾನೇ ನಾವೆಲ್ರೂ. ಆ ನಮ್ ಕಡೆ ನಮ್ಮವರೇ ನೆನಿಯ. ಹ್ಞೂ ಹಳ್ಳಿ ಐದ ನಮ್ಮಂಗೆ ಅವರು ಹಳ್ಳಿಯಿಂದ ಬಂದರ ನೆನಿಯ, ಅದಕ್ಕೆ ನೆನಿಯ ಸಪೋರ್ಟ್ಗೆ ಅಂತ ಹೇಳ್ಬಿಟ್ಟು ಹಾಕಿದೀವಿ ಅಷ್ಟೇನಿಯ. ನಮ್ ಖುಷಿ ಕಾಣತ್ತೆ. ಹ್ಞೂ ಹೌದೇ? ಹ್ಮ್ ಇವನ ಬಿಡು, ಒಳ್ಳೇದಾಯ್ತದ ಹುಡ್ಗಂಗುನು ಅಂತಂದ್ರೆ ಹಾಕ್ಸಿದ್ರು ಇವನ್ ಬೇಜಾರಿಲ್ಲ. ಹ್ಮ್ ಅಲ್ಲ ಸುಮ್ಕೆ ನೀನಿಯ ಯಾರ್ದಾರ್ದು ಫೋಟೋ ತಂದ್ಬಿಟ್ಟು ಆಗ್ಬಿಟ್ಟಿದೀಯೇನೋ ಅಂತ ಕೇಳ್ದೆ ಅಷ್ಟೇನಿಯ. ಮನೆ ಮುಂದೆ ನೋಡ್ದಾರ ಆಮೇಲೆ ಇವನ್ ಅನ್ಕೊಳಕಿಲ್ಲ. ಆಗಲೇ ನಿಮ್ ಫೋಟೋಗಳು ಹಾಕಬಿಟ್ಟಿದ್ರೆ ಕೆಳಗಡೆ. <laughs> ಅಜಯ್ ನೂರು ರೂಪಾಯಿ ಕೊಟ್ಟಿದ್ರೆ ನೀನು ಫೋಟೋನ್ನು ಹಾಕ್ಬಿಡ್ತಾ ಇದ್ವಿ. ನೂರು ರೂಪಾಯಿ ಕೊಡ್ಲಿಲ್ಲ, ಯಾರನ್ನೂ ಹಾಕ್ಲಿಲ್ಲ, ನಮ್ಮೂರೇ ಜನ ಕಾಸಾಕಿರೋದು. ಅದಕ್ಕೆ ನೀ ನಮ್ಮ ಫೋಟೋಗಳು ಮಾತ್ರ ಹಾಕೊಂಡಿದೀವಿ. ಹಾ ನಂದೊಂದು ಪಕ್ಕದಾಗ ಹಾಕ್ಸಿದ್ರೆ ಏಳು ಗಂಟು ಹೋಗ್ಬಿಡೋದೇನೋ ಏಳು. ಹಾ ಹೋಗ್ ಅತ್ತಾಗ ಏನೋ ಅತ್ತಾಗ ಏನೋ ಅದೇನೋ ಅಂತಾರ. ನೂರು ರೂಪಾಯಿ ಕೇಳಿದ್ರೆ ಕೊಡ್ತಿದ್ದೆ ನಾನು, ಕೇಳ್ಬೇಕಿತ್ತು ಬಂದು. <laughs> ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಕಣಕ್ಕ, ನೆಕ್ಸ್ಟ್ ಟೈಮ್ ಏನಾದ್ರೂ ಇದು ಬಿಗ್ ಬಾಸ್ ಬರ್ತದಲ್ಲ, ಆವಾಗ ನಿಮ್ಮ ಫೋಟೋನೇ ಬ್ಯಾನರ್ ಹಾಕ್ಸ್ಬಿಡ್ತೀವಿ, ತಲೆ ಕೆಡಿಸ್ಕೋಬೇಡಿ. ಅಷ್ಟ್ರೊಳಗಡೆ ನಮ್ಮ ಅತ್ತೆ ಬ್ಯಾನರ್ ಆಗಿರ್ತಾಳೆ ಫಿಕ್ಸು. ಆ ಸರಿ ಅತ್ತೆ, ಹಾ ನಡೀರೆ ಹೋಗೋಣ. ಆಹಾ ಪಕ್ಕದಾಗ ಒಂಚೂರು ನನ್ನ ಫೋಟೋ ಹಾಕಿದ್ರೆ ಏನಾಗೋದು? ಇವ್ರು ಮೂವರ್ಗಿನ ನಾನೇ ಸಂದಕ್ಕಿದ್ನಪ್ಪ. ಓ ನನ್ನ ಫೋಟೋ ಪಕ್ಕ ಹಾಕಿದ್ರೆ ಪಕ್ಕ ಗೆಲ್ತಾ ಇದ್ದ. ಹಾ ಹ್ಮ್ ನನ್ನ ಫೋಟೋನೇ ಹಾಕಿಲ್ಲ. ಹ್ಮ್ ಬಿಡು, ಇವನು ಹಾಕವ್ರಲ್ಲ. ಶುಭ ಕೋರುವವರು ಪೊದ್ದು ಜಯಮ್ಮ ಸರೋಜಿ. ಆ ಪಕ್ಕದಾಗ ನಾನು ಹೆಸ್ರು ಹಾಕ್ಸಿದ್ರು ಖುಷಿ ಪಡ್ತಿದ್ನಲ್ಲ ನಾನು. ಈ ಮನೆಯಾಳಿಗಳಿಗೆ ಬಂದೈತಲ್ಲ ದೊಡ್ಡಪ್ಪತಿ ಇವಕ್ಕೆ ನನ್ನ ಫೋಟೋ ಹಾಕ್ತಿದ್ದಂಗೆ ಇವ್ರ ಫೋಟೋಗಳು ಹಾಕೊಂಡ್ರದ.
ಅಕ್ಕ, ಅಲ್ಲಿ ನಿಂತಿರೋರು ಬೊದ್ದಿ ಜಯಮ್ಮ ಸರಜಿ ಅಲ್ವೇ? ಏನಕ್ಕ ಏನೋ ಪೋಟ್ವ ದೊಡ್ಡದಾಗ ಹಾಕಿಸ್ಬಿಟ್ಟವ್ರೆ. ಅದೇ ಬಿಗ್ ಬಾಸುದು ನಡೀತೈತಲ್ಲ ಮೀ, ಅದೇನೋ ಕೊನೆಗೆ ಬಂದೈತಿ ಅನಿಸ್ತದೆ, ಯಾರೋ ಗೆದ್ಬಿಟ್ಟವ್ರೆ ಅಂತ ಅನ್ನಿಸ್ತದೆ. ಅದಕ್ಕೆ ಗೆದ್ದಿರೋ ಫೋಟೋ ಜೊತೆ ಇವ್ರವ್ರಲ್ಲ ಈ ಬಿತ್ರೇರು ಹ್ಞೂ ಊರು ಹಾಳು ಮಾಡಕ್ಕೆ. ಹ್ಞೂ ಇವ್ರು ಮೂರು ಜನದ ಫೋಟೋ ಹಾಕ್ಲಿಲ್ಲ ಅಂದ್ರೆ ಆಗದೇ ಇಲ್ಲ. ಹ್ಞೂ ಆ ಹುಡುಗನ ಫೋಟೋ ಒಂದು ಫೋಟೋನೇ ನೀ ಹಾಕಿದ್ರೇನು ಬ್ಯಾಡ ಅನ್ನೋದೇ, ನಂದೇ ಲಿಕ್ಲಿ ಅಂತ ಹೇಳ್ಬಿಟ್ಟು ನೋಡು ಹೆಂಗ್ ಹಾಕೊಂಡೋವೆ ಫೋಟೋನ. ಅಯ್ಯೋ ಇವಂತೂ ಬಿಡು, ಅದೇ ಬಿಗ್ ಬಾಸ್ ಗೆದ್ ಗೆದ್ದವನೇ ಅನ್ನಿಸ್ತದೆ. ಆ ಅದಕ್ಕೆ ಹಾಕ್ಬಿಟ್ಟವ್ರಿ. ಹ್ಞೂ ಒಳ್ಳೆಯ ಇದನಂತೆ ಸಂದ ಕಾಡ್ತಾನೆ ಅಂತ ಕೇಳ್ಬಿಟ್ಟೆ, ಅದಕ್ಕೆ ನೀನು ಹಾಕವ್ರೆ ಅನ್ನೋ ಕತೆಯೋ. ಹೋದ್ರೆ ಹೋಗ್ಲಿ ಬುಡಕ, ಹ್ಞೂ ಹಳ್ಳಿಯ ಇದಲ್ವೇ, ನಮ್ಮ ಹಳ್ಳಿಯ ಇಕ್ಳು ಕೇಳಬೇಕು ಗೆಲ್ಲಬೇಕು. ಹಾಂ ಏನಾಗ್ಲಿ ಯೋಸ್ ಕಷ್ಟಪಟ್ಟಿರ್ತಾರೆ ಹೇಳು ಮೊದ್ಲಿಂದನೂ, ಕೈಗೇನು ಸುಲಭವಾಗಿ ಸಿಗಕ್ಕಿಲ್ಲ ಪಾಪ. ಹಾಂ ಇವನ ಗೆದ್ರೆ ಗೆಲ್ಲಿ ಬಾ. ಹ್ಞೂ ಅದಕ್ಕೆ ನೀ ಹಾಕವ್ರೆ ಅಂತ ಅನ್ನಿಸ್ತದೆ. ಇವನು ನಾವೇನು ನೋಡಕ್ಕಿಲ್ಲ ಕಣವ, ಸ್ಯಾನೆ ಯಾವ ಸೋನು ನೋಡಕ್ಕಿಲ್ಲ. ಹ್ಞೂ ಆ ಸೀರಿಯಲ್ ಬರ್ತದಲ್ಲ, ಸೀರಿಯಲ್ ನೋಡಕ್ಕೆ ಟೈಮ್ ಇರಕ್ಕಿಲ್ಲ, ನಾವೆಲ್ಲ ಇವನ್ನೆಲ್ಲ ನೋಡಕ್ ಹೋಗಕ್ಕಿಲ್ಲ ನಾವು. ನಾನು ನೋಡಕ್ಕಿಲ್ಲ ಕಣವ, ನನ್ನ ಮೊಮ್ಮಕ್ಕಳು ಬಂದ್ರೆ ಸಾಕು ಒಂಬತ್ತುವರೆ ಹಾಕೊಂಡು ಕುಂತಿರ್ತಾರಲ್ಲ, ಅದ್ರಾಗ ನೋಡಿವ್ನಿ. ಹಾ ಸಂದಕ್ಕೆ ಆ ಆಡ್ತಿರ್ತವೆ, ಯಾವ್ಯಾವನೂ ಕಿತ್ತಾಡೋದು ಬಡ್ದಾಡೋದು ಮಾಡ್ತಿರ್ತವೆ, ಅದ್ ಬರೀ ಕಿತ್ತಾಡ್ತಿರ್ತವೆ. ಅವನೇನ್ ಏನ್ ನೋಡ್ತಿರ್ತಾರೆ, ನಾನು ಅಲ್ಗೂ ಬೈತಿರ್ತೀನಿ, ಇವನ್ಲ ಮಕ್ಳ ಹಿಂಗ್ ನೋಡ್ತಿದ್ಯಲ್ಲ ಮಗ ಅಂತ ಹೇಳ್ಬಿಟ್ಟು. ಏ ಎಲ್ಲೂ ಸೂಪರ್ ಆಗಿ ಬಂದೈತೆ ನಮ್ಮ ಫೋಟೋಗಳು ಎಲ್ಲಾನು ಎಲ್ಲ ಕಡೆ ಬ್ಯಾನರ್ ಹಾಕ್ಸಿದ್ದಾಯ್ತು ಕಣ್ಲೆ, ಇನ್ ಯಾವ ಕಡೆ ಉಳ್ಕೊಂಡಿಲ್ಲ. ಅಲ್ಲಿ ನೋಡಿ ಎಜ್ಜರ್ ಯಾಕೋ ನಮ್ಮನ್ನೇ ಗುರೈಸ್ತಾವ್ರೆ. ಆ ನಮ್ಮ ಫೋಟೋ ನೋಡ್ಬಿಟ್ಟು ಉರ್ಕೊಂಡಿರ್ಬೇಕು ನೋಡ್ದಾ. ಬರ್ರಿ ಮನೆ ಮುಂದೆ ಹಾಕ್ಸಿದ್ರೆ ಯಾರು ನೋಡಕ್ಕಿಲ್ಲ, ಅದೇ ಹಿಂಗೆ ಹಳ್ಳಿ ಕಟ್ಟೆ ತಗ ಹಾಕ್ಸಿದ್ರೆ ನೋಡು ಎಲ್ಲಾರು ನೋಡೋದೇನಿ ಅಂತ ನಾನು ಹೇಳಿಲ್ವಾ? ನೋಡ್ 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 ನೋಡು ಹೆಂಗ್ ನಮ್ಮನ್ನೇ ನೋಡ್ತಾವ್ರೆ. ಇನ್ನು ಇಷ್ಟಕ್ಕೆ ಬಿಡಕ್ಕಿಲ್ಲ ನಾವು, ಗಿಲ್ಲಿ ಗೆಲ್ಲಿ ನಲ್ಲಿ ಮೂಳೆ ಊಟ ಹಾಕ್ಸ್ತಿರೋದಿಲ್ಲ. ಯೋನಮಿ ಗೆದ್ಬಿಟ್ಟವ್ನೇನು ಈ ಹುಡ್ಗ? ಆ ಅದಕ್ಕೆ ಹಾಕ್ಸಿದ್ರು. ನಮ್ ಜನರು ಮನ್ಸಾಗೆ ಗೆದ್ಬಿಟ್ಟವನೇ ಕಣಕ್ಕ. ಆಗ್ಲೇನೆ ಜನರು ಮನ್ಸಾಗೆಲ್ಲ ಗೆದ್ಬಿಟ್ಟು ಸ್ಯಾನೆ ದಿನ ಆಗೋಯ್ತು. ಹ್ಞೂ ಪ್ರೈಜ್ ಪ್ರೈಜ್ ಗೆಲ್ಬೇಕಷ್ಟೇ ಏನೇ ಸ್ಟೇಜ್ ಮೇಲೆ, ಅದಕ್ಕೆ ಕಾಯ್ಕೊಂಡಿದೀವಿ. ಫೈನಲ್ ಫೈನಲ್ ನಡೀತೈತೆ. ಹ್ಞೂ ಫೈನಲ್ ಗೊತ್ತಾಯ್ತದೆ ಯಾರು ಗೆಲ್ತಾರೆ ಏನು ಅಂತ ಹೇಳ್ಬಿಟ್ಟು ಫೈನಲ್ ಗೊತ್ತಾಯ್ತದೆ. ಅದಕ್ಕೆ ಅಲ್ಲಿ ಗಂಟೆ ಕಾಯ್ಬೇಕಲ್ಲ, ಕಾಯ್ತಾ ಇದೀವಿ. ಹ್ಞೂ ಗೆದ್ದೆ ಗೆಲ್ತಾರೆ ನಂಬಿಕೆ ನಮ್ಗೈತೆ. ಅದಕ್ಕೆ ಬ್ಯಾನರ್ ಮೊದ್ಲೇನೆ ರೆಡಿ ಮಾಡಿಸ್ಬಿಟ್ಟು ಹಾಕೊಂಡ್ಬಿಟ್ಟಿದೀವಿ ನಾವು. ಆ ಹುಡುಗನ್ ಸರಿ, ಹಾ ನಿಮ್ ಫೋಟೋಗಳು ಬೇರೆ ಹಾಕೊಂಡ್ಬಿಟ್ಟಿದ್ದೀರ. ಅಭಿಮಾನ ಪಿರುತ್ತಿಗೆ ಹಾಕೊಂಡಿದೀವಿ, ನಾವೇ ಹಾಕ್ಸಿರೋದು ಅಂತ ಗೊತ್ತಾಗ್ಬಾರ್ದೆ. ಹ್ಮ್ ಈಚೆ ಕಡೆಗೆ ಬಂದ್ಮೇಲೆ ಹಾ ನಮ್ ನೋಡ್ಬಿಟ್ಟು ನೋಡಪ್ಪ ನಮ್ಮ ಅಭಿಮಾನಿಗಳು ಅಂತ ಹೇಳ್ಬಿಟ್ಟು ನೋಡ್ಬಾರ್ದೆ, ಫೋಟೋ ತೆಗೆದ್ಬಿಟ್ಟು ಹಾ ಎಲ್ಲ ಕಳಿಸ್ತೀವಿ ನಾವು ಅಭಿಮಾನಿಗಳು ಹಿಂಗಿದೀವಿ ಅಂತ ಹೇಳ್ಬಿಟ್ಟು. ಆ ಕೊಡಿಸ್ಕೊಳ್ರಿ ಕೊಡಿಸ್ಕೊಳ್ರಿ. ಗೆಲ್ಲದಂತೂ ಪಕ್ಕನೇನಿಯ, ಆದ್ರೆ ಅಭಿಮಾನಿಗಳಾಗಿದ್ಕೊಂಡು ಇವನರ ಒಸಿ ಹೊಳಿಲು ಸೇವೆ ಮಾಡ್ಬೇಕಲ್ವೇ? ಬಾರಿ ಇವನರ ಒಸಿ ಹೊಳಿಲು ಸೇವೆಯ ಮಾಡನಿ. ಹ್ಮ್ ಹೊಳಿಲು ಸೇವೆ ಅಂತ ಹೇಳ್ಬಿಟ್ಟು ನಮ್ದುನ್ವೆ ಗೆಲ್ಲ ನಂಬಿಕೆ ಏನೋ ಐತೆ, ಆದ್ರೂ ಎಲ್ಲ ಬ್ಯಾನರ್ ಹಾಕಿದ್ದಾಯ್ತು. ಹಾ ಒಂಚೂರು ಏನಾದ್ರೂ ಹಾ ಒಂಚೂರು ಏನಾರ ಮಾಡ್ಬೇಕಲ್ಲ, ಏನ್ ಮಾಡೋದು ಏನ್ ಮಾಡೋದು? ಸರಿ ಅದೇ ಓಟ್ ಕಿಟ್ ಹಾಕ್ಸೋದು ಎಲ್ಲ ಮಾಡ್ಬೇಕಷ್ಟೇನಿಯ. ಸರಿ ಸರಿ ನೋಡಿ ಹೋಗೋಣ ಸರ್ನ. ಓ ಬಾಮಿ, ನಮ್ಮ ಕೈಲಿ ಏನಾಯ್ತದ ಅದು ಮಾಡೋಣ. ಹ್ಞೂ ನಮ್ಮ ಒಳ್ಳೆಯ ಇದನ್ನ ಗೆಲ್ಸ್ಕೊಳಕ್ಕೆ ನಮ್ಮ ಕೈಲಾಗಿ ಸಹಾಯವ ನಾವು ಮಾಡೋಣ. ನಮ್ಮ ಈ ಅಭಿಮಾನವ ಈ ಮೂಲಕ ನಾವು ವ್ಯಕ್ತಪಡಿಸೋಣ ಅಷ್ಟೇನೇನಿಯ. ಹ್ಞೂ ಅಷ್ಟೇ, ಬರ್ರಿ ಹೋಗನ್ ಬರ್ರಿ. ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ಕೊಂಡು ಇಲ್ಲೇ ಕುಂತ್ಕೋಬೇಕು? ಬರ್ರಿ, ಇನ್ನೇನು ಬ್ಯಾನರ್ ಹಾಕ್ಸಿದ್ದಾಯ್ತಲ್ಲ, ಓಟ್ ಒಂದು ಇದು ಮಾಡೋಣ ಬರ್ರಿ.